ಕಾಡಿನ ಪಶುಗಳು ನೀವು, ಕಾಡಿನ ಪಶುಗಳು ನೀವು, ಈ ನಾಡಲು ಕಂಡರೆ ಸಾವು, ಈ ನಾಡಲು ಕಂಡರೆ ಸಾವು, ಜಾಡನು ಹಿಡಿಯುತ್ತ ಬಂದೆ ನಿಜವಾಡಿನಿ ಪುರಂದರೆ ಮುಂದ.
ಪಾಪಿಗಳೇ, ದುಷ್ಟರೇ, ನೀಚರೇ, ಅಧಮಿಗಳೇ, ಕಪಟಿಗಳೇ, ವಂಚಕಿಗಳೇ, ಜೀವ ಎಳೀತದೆ ನಿನ್ಗೆ. ಯಾರನ್ನು ವಂಚಿಸುವುದಕ್ಕೆ ಮುಂದಾಗ್ತಾ ಇದ್ದೀರಾ?
ಯಾಕೆ ಸ್ವಾಮಿ?
ಒಳ್ಳ ಹೆಜ್ಜೆಗಳನ್ನಿಟ್ಟು ಹೋಗುತ್ತಿರುವ ನಿಮ್ಮನ್ನ ಕಂಡ್ರೆ ಅರ್ಥ ಆಗ್ತದೆ, ಕಾಡಿನ ಪಶುಗಳು ನೀವು.
ಹಾ ಹಾ ಹ್ಮ್
ಏಯ್, ಯಾರು ನೀವು ಹೇಳಿ?
ನಾವು ಕಾಯ್ತವ್ರು ತಿಳ್ಕೊಂಡ್ರ? ಅಯ್ಯೋ ದೇವರೇ,
ವೇಷದವರು ನಾವು, ನಾಟಕಗೋಸುಗ ಬಂದಿಗೆವು. ವೇಷದವರು ನಾವು, ವೇಷದವರು ನಾವು, ನಾಟಕಗೋಸುಗ ಬಂದಿಗೆವು, ನಾಟಕಗೋಸುಗ ಬಂದಿಗೆವು. ಈಶನ ಕತೆ ಶಬರಾರ್ಜುನ ಕಾಳಗ, ಈಶನ ಕತೆ ಶಬರಾರ್ಜುನ ಕಾಳಗ, ವಾಸಿಯು ನಿತ್ಯವು ಪರ್ಣ ಕುಟೀರವು,
ಅದು ಹೌದು ಮಾರ್ರೆ, ಈಗ ಬೇರೆ ಅಂತ ಹೇಳಿ ಮಾರ್ರೆ, ನೀವೆಂತ ಮಾರ್ರೆ?
ವಾಸಿಯು ನಾಳೆಗೆ ದೇವಿ ಮಹಾತ್ಮೆಯೋ. ಈಶನ ಕತೆ ಶಬರಾರ್ಜುನ ಕಾಳಗ, ವಾಸಿಯು ನಾಳೆಗೆ ದೇವಿ ಮಹಾತ್ಮೆಯೋ. ವೇಷದವರು ನಾವು.
ಓಹೋ, ನಮ್ಮನ್ನ ನೋಡ್ಕೊಂಡು ನೀವು ಕಾಡಿದವರು ಅಂತ ತಿಳ್ಕೊಂಡ್ರ?
ಯಾರೇ ಎದುರಿಗೆ ಬರಲಿ, ಅವರ ಮಾತುಕತೆ, ರೀತಿ ನೀತಿ, ವಸ್ತ್ರ ವಿನ್ಯಾಸ ಎಲ್ಲವನ್ನು ಗಮನಿಸಿ ಯಾರು ಅಂತ ಅರ್ಥ ಮಾಡಿಕೊಳ್ತೇವೆ.
ಹಾ ಹಾ ಹಾ. ಓ, ನಮ್ಮ ತೊಡುಗೆ ಇದನ್ನೆಲ್ಲ ನೋಡ್ಕೊಂಡು ಕಾಡಿದವರು ಅಂತ ತಿಳ್ಕೊಂಡ್ರಿ.
ಹಾ ಹಾ
ಹೌದೌದು,
ನೋಡಿ ಬಾವ,
ಭಾವನ ಯಾರ ಭಾವ?
ನಾವು ಸಾಯಿಲ್ಲ.
ನೀವು ಅವ್ರು ಹೇಳಿದ್ರು
ನಾನ?
ಅದಲ್ಲ, ಅದು ನಾವು ಸಂಬಂಧದಲ್ಲಿ ಭಾವ ಭಾವ.
ಸಂಬಂಧಲ್ ಭಾವನ,
ಮತ್ತೆಂತದ್ದು?
ಹೌದಾ?
ನಾ ನಿಮ್ ಹೆಸರೇ ಭಾವ ಅಂತ ತಿಳ್ಕೊಂಡು ಭಾವ ಅಂದೆ.
ಯಾರಾದ್ರೂ ಹೆಸರು ಭಾವ ಅಂತ ಇಟ್ಕೊಳ್ತಾರ?
ಕೆಲವರು ಹೆಸರಲ್ಲಿ ಕರೆಯುವುದಿಲ್ಲ, ಭಾವ ಈಗ ಬಂದೆ ಕೇಳ್ತಾರೆ.
ಮತ್ತೆ
ಮನೆಯಿಂದ ಬಂದ್ಯೋ?
ಕೇಳ್ತಾರೆ ಆತ್ಮೀಯತೆ ಅಲ್ಲ, ಅದು ಮತ್ತೊಂದುಂಟು.
ಅದು ಆತ್ಮೀಯತೆ. ಹಾ
ಈಗ ಕೆಲವರು ಭಾವ ಹೆಸರಿಡುವುದಿಲ್ಲ. ಕೆಲವರು ನೋಡಿ, ಈ ಅಣ್ಣನಿಗೆ ಅಣ್ಣ ಹೇಳ್ತಾರೆ, ತಮ್ಮನಿಗೆ ತಮ್ಮ ಹೇಳ್ತಾರೆ, ಅಪ್ಪನಿಗೆ ಅಪ್ಪ ಹೇಳ್ತಾರೆ. ಆದ್ರೆ ಹೆಸರಿರುವುದಿಲ್ವಾ? ಅಪ್ಪಣ್ಣ, ತಮ್ಮಣ್ಣ, ತಿಮ್ಮಣ್ಣ, ಅಣ್ಣಪ್ಪ.
ಇರ್ತದೆ ಇರ್ತದ.
ನಾ ಅದೇ ನಿಮ್ಮ ಹೆಸರು ಭಾವ ಅಂತ ತಿಳ್ಕೊಂಡೆ.
ಏ, ನನಗೆ ನಿನಗೆ ಎಂತದ್ದ ಸಂಬಂಧ ಭಾವ ಭಾವ?
ಅಲ್ಲ, ತಾವು
ಮಹಾಮಂತ್ರಿ ಸೂರ್ಯಸೇನ.
ಸತ್ತ ಹಾಳಾಗಿ ಹೋಗ್ಲಿಕ್ಕೆ
ಏಯ್, ಯಾರಿಗೆ ಹೇಳುವುದಾ?
ನನ್ನ ಬುದ್ಧಿ ಬೈಕೊಂಡೆ ಸ್ವಾಮಿ.
ಹಾ.
ನಿಮ್ಮ ಹೆಸರು ನಾನು ಕೇಳಿದ್ದೆ, ನೋಡುವ ಅವಕಾಶ ಸಿಗ್ಲಿಲ್ಲ.
ಹಾ. ಅಲ್ವೇ?
ಏ ದೇವ್ರೇ, ನಾವು ಇವತ್ತು ಪುಣ್ಯ ಮಾಡಿದ್ದೇವೆ ನಿಮ್ಮ ನೋಡುವ ಹಾಗೆ.
ಹಾ.
ನಾವು ಕಾಡಿನವರಲ್ಲ ಸ್ವಾಮಿ.
ಇವ್ರು ಯಾರು?
ಯಾರು?
ಸೂರ್ಯಸೇನ ಅಂದ್ರೆ ಇವ್ರೇ.
ನಿನ್ನ ಅಜ್ಜ ಅವ.
ಸೂರ್ಸೇನ ಮೀನಾಕ್ಷಿ ಅಜ್ಜಯ್ಯ.
ಸೂರ್ಯ ಸೇನ.
ಅದೇ ಸೇನಾ.
ಹಾ ಹಾ, ಅವ್ರು ಇವರು ಮಂತ್ರಿಗಳು.
ಹಾ. ಹೌದು.
ಸ್ವಾಮಿ, ನಾವು ನೀವು ತಿಳಿದ ಹಾಗೆ ಕಾಡಿನವರಲ್ಲ, ನಾವು ವೇಷಧಾರಿಗಳು.
ಮತ್ತೆ
ವೇಷಧಾರಿಗಳು ನಾವು. ಹೌದು.
ಇದೆಲ್ಲ
ಯಾರಿಗೆ ಮೋಸ ಮಾಡುವುದಕ್ಕ?
ಮೋಸವ? ಇವತ್ತವರೆಗೆ ವೇಷ ಮಾಡಿ ಯಾರಿಗೂ ಮೋಸ ಮಾಡ್ಲಿಲ್ಲ, ಇನ್ನು ಮಾಡುವ ಆಲೋಚನೆ ಇಲ್ಲ ಸ್ವಾಮಿ. ಹೊಟ್ಟೆಪಾಡಿಗಾಗಿ ವೇಷ ಮಾಡ್ತೇವೆ ಬಿಟ್ಟರೆ ಮೋಸ ಮಾಡ್ಲಿಕ್ಕೆಲ್ಲ ಸ್ವಾಮಿ. ಹೌದು. ಹಾ, ಹಾಗಾದ್ರೆ ನಾವು ನಾಟಕ ತಂಡದವರು.
ನೀವು?
ಹೌದು, ನಾವು ನಾಟಕ ಮಾಡ್ತಾ ಇದ್ದೇವೆ, ನಾಟಕ ಮಾಡ್ತಿದ್ದೇವೆ.
ನಾಟಕ ಈಗ? ಹೌದಾ?
ನಿಮ್ಗೆ ಗೊತ್ತಾಗ್ಲಿಲ್ಲ ಅಷ್ಟೇ. ಹಾ, ಹೌದೌದು.
ಏ ಹೌದೇನೋ?
ಓ ಓ,
ನಾಟಕ ತಂಡದವರು ಅಂತ ಹೇಳ್ತೀರಿ, ಕಾಣುವುದಕ್ಕೆ ಇಬ್ಬರೇ ಕಾಣ್ತಾ ಇದ್ದೀರಿ.
ಹೌದು ಹೌದು. ಇಬ್ಬರೇ ಬೀದಿ ನಾಟಕ ಮಾಡುವುದಾ?
ಮತ್ತೆ
ಅಲ್ಲಪ್ಪ, ನಾವು ಇಬ್ಬರೇ ಇದ್ದದ್ದಲ್ಲ. ನಮ್ಮ ತಂಡದಲ್ಲಿ ಒಟ್ಟು ವೇಷಧಾರಿಗಳು 26 ಮಂದಿ ಇದ್ದೇವೆ.
26.
ಹ್ಮ್.
ಈಗ ಇಬ್ಬರೇ ಇದ್ರಿ, ಉಳಿದವರೆಲ್ಲ ಹೋದ್ರ?
ಅಲ್ಲ, ಹಾಗಲ್ಲ, ಎಲ್ಲ ಒಟ್ಟಿಗೆ ಬರುವುದಿಲ್ಲ ಈಗ.
ಹ.
ಮೊದ್ಲೆಲ್ಲ ಬರ್ಲಿಕ್ಕೆಲ್ಲ ವ್ಯವಸ್ಥೆ ಇರ್ಲಿಲ್ವಾ, ಎಲ್ಲ ಒಂದೇ ಗಾಡಿಯಲ್ಲಿ ಬರ್ತಿದ್ರು.
ಹ. ಹ.
ಈಗ ಎಲ್ಲರ ಹತ್ರ ಗಾಡಿ. ಹಾಗೆ ಅವರವರ ಸಮಯಕ್ಕೆ ಸರಿಯಾಗಿ ಉಯ್ಯ ಪುಡುಕ ಮುಗೀತಾ, ಉಯ್ಯ ಪುಡುಕ ಹೋಗ್ತಾ ಇರ್ತಾರೆ ಈಗ.
ಹೌದಾ?
ಹೌದೌದು ಹೌದು.
ಅವರಲ್ಲೆಲ್ಲ ಗಾಡಿ ಉಂಟು. ಏ, ನಿನ್ನ ಹತ್ರ ಗಾಡಿ ಇಲ್ವೇನಾ?
ಹಾ, ನನ್ನ ಹತ್ರ ಉಂಟು, ನಾ ದೂರ ತರುವುದಿಲ್ಲ, ಪೂರೈಸುವುದಿಲ್ಲ.
ಹ. ಯಾಕೆ?
ಅವ್ರು ಕೊಟ್ಟದ್ದು ಗಾಡಿಗೆ ಹೋಗ್ತದೆ, ಹಾಗಾಗಿ ನಾನು ಬೇರೆ ಗಾಡಿಗೆ ಬರುದು.
ಏ ಹೌದೇನೋ?
ಹಾ,
ವೇಷದವರು ನಾಟಕದವರು.
ನಾಟಕದವರು
ಏನ್ ನಾಟಕ ಮಾಡ್ತೀರಿ?
ನಾವು ದಿವಸಕ್ಕೊಂದು ಮಾಡ್ತೇವೆ.
ಹೌದಾ?
ಹೌದೌದು.
ಹಾ, ನಿಂದು ಬೆಳಗಾವಿ ತನಕ ವೇಷ ಇರ್ತದೆ ಮತ್ತೆ?
ನಮಗೆಲ್ಲ ಮಧ್ಯೆ ಹೋಗ್ಲಿಕ್ಕೆ ಆಗುದಿಲ್ಲ.
ಯಾಕೆ?
ನಾವು ಬಂದ್ಮೇಲೆ ಬೆಳಗುವರೆಗೂ
ಹೌದಾ?
ಹೋಗ್ತಾ ಬರ್ತಾ ಇರುವುದೇ.
ಬೆಳಕಾಗು ತನಕ ವೇಷ.
ಪಾಪ ಹೊಣೆಗಾರಿಕೆ ಹೆಚ್ಚಿರ್ಬಹುದಾ?
ಹೊಣೆಗಾರಿಕೆ ಹೆಚ್ಚುಂಟು, ಸಂಬಳವೂ ಹೆಚ್ಚುಂಟು ಅವನಿಗ. ಹಾ, ಹೌದು, ಗಮ್ಮತ್ ಮಾಡ್ತಾವ. ಹಾ
ನನಗದೇ ಬೇಸರ.
ಹಾ
ಹೊಣೆಗಾರಿಕೆ ಹೆಚ್ಚಿದ್ದು ಸಂಬಳ ಅಷ್ಟೇ ಇದ್ರೆ ಬೇಸರ ಇಲ್ಲ ಆಗಿತ್ತು.
ಹಾ.
ಆದ್ರೆ ಏನ್ ಮಾಡುವ, ನಂಗೆ ಸಂಬಳ ಇಲ್ಲ ಮರೇರೆ.
ಏನು?
ನನ್ನಿಂದ ಕೆಳಗೊಬ್ಬಿದ್ದ ಅವನು ಒಳ್ಳೆ ಸಂಬಳ ಮಾಡ್ಕೊಂಡೆ.
ಬಹುತೇಕ ಹೀಗಾಗಿರ್ಬಹುದು.
ಹೇಗೆ?
ಒಳ್ಳೆ ಸಂಬಳದವರಿಗೆ ಒಳ್ಳೆ ಕೆಲಸವೂ ಇರ್ತದೆ, ಅವನಿಗೆ ಕೆಲಸ ಹೆಚ್ಚಿರ್ಬಹುದೇನೋ
ಹಾ ಹಾ,
ಹಾ ಹಾ.
ಹಾಗಾಗಿ ಒಳ್ಳೆ ಸಂಬಳ ಕೊಟ್ರಂತಲ್ಲ.
ಮತ್ತಲ್ವಾ?
ಇಲ್ಲಪ್ಪ, ಅವನು ವಿಷಯ ಗೊತ್ತಿಲ್ಲ ನಿಮಗೆ. ಅವನು ಕೆಲಸ ಇದ್ದಿದ್ರು ಅವನೇ ಹೇಳ್ಕೊತಿರ್ತಿದ್ದ.
ಏನಂತ
ಅವನಿಗೆ ಎಂತ ಕೆಲಸ ಇಲ್ಲ ಈ ವರ್ಷ ಪೂರ್ತಿ ನಂದೇ ಅಂತ ಹೇಳ್ಕೊತಿರ್ತಾವ. ಹೀಗೂ ಇದ್ದವ.
ಅಲ್ಲ, ಹೊರಗಡೆ ಹೇಳ್ಕೊಂಡು ತಿರುಗಲಿ, ಅದೇನು ವಿಶೇಷ ಅಲ್ಲ.
ಹಾ, ಹೇಳಿ ಹೇಳಿ ಬಿಡಿ. ಹಾ,
ಆದ್ರೆ ಹೊಂದಾಣಿಕೆ ಹೇಗುಂಟು?
ಹುಡುಗ ಬಹಳ ಒಳ್ಳೆ ಒಳ್ಳೆ ಹೊಂದಾಣಿಕೆ. ಅವನಿಗೆ ಏನೇ ಯಾರೇ ಏನೇ ಕೊಟ್ರು ನನಗೊಂಚೂರು ಕೊಟ್ಟೇ ತಿಂತ ಪಾಪ.
ಹ್ಮ್.
ಒಳ್ಳೆ ಗುಣ.
ನಾನು ಏನೇ ತಂದಿಟ್ರು ನನ್ನ ಹತ್ರ ಹೇಳ್ದೆ ತಗೊಂಡು ಹೋಗ್ತಾ ಇರ್ತ. ಆ ಗುಣ ಉಂಟು ಅವನಿಗೆ.
ಅದು ಹೊಂದಾಣಿಕೆ ಒಳಗೆ ಬಂತು.
ಹೌದು ಹೌದು ಹೌದು. ಹಾ, ಹಾಗಂತ ಇವತ್ತು ನಾಟಕ ಬೇರೆ, ನಾಳೆ ಬೇರೆ.
ಇವತ್ತು ಯಾವುದು?
ಇವತ್ತು ಶಬರಾರ್ಜುನ.
ಯಾವುದು?
ಶಬರಾರ್ಜುನ.
ಈಗ ಶಬರಿಯಲ್ಲಿದ್ರೆ
ಅವ್ರ ಮನೇಲಿ ಮಲ್ಕೊಂಡಿದ್ರು.
ಇದು
ಅದಲ್ವ ಶಬರ.
ಹಾ ಹಾ ಹಾ, ಅದರಲ್ಲಿ ಅರ್ಜುನ ನನ್ನದ್ದು.
ನಿನ್ನ ಅರ್ಜುನ, ಅವಳದ್ದು ಶಬರಿ.
ಅರ್ಜುನ. ಅವಳದ್ದು ಶಬರಿ.
ಶಬರಿ ಅವಳದ್ದು ಆಗ್ಲಿಲ್ಲ.
ಆ ಕಥೆಯಲ್ಲಿ ಶಬರೇ ಬರುವುದಿಲ್ಲ, ಸುಳ್ಳು ಹೇಳ್ಬಿಟ್ಟೆ, ಅವ್ರಿಗೆ ಗೊತ್ತಾಗಿಲ್ಲ. ಹಾ, ಮತ್ತೆ ನಾಳೆ ಅಂದ್ರೆ ಬೇರೆ.
ನಾಳೆ ಯಾವುದು?
ನಾಳೆ ದೇವಿ ಮಹಾತ್ಮೆ.
ದೇವಿ ಮಾತ್ಮೆ, ಅವಳದಂತ ವೇಷ.
ಹೌದು, ಇವಳದ್ದೇ ದೇವಿ.
ನಿನ್ನದು ಹೌದಾ?
ಇವಳು ಒಳ್ಳೆ ದೇವಿ ಮಾಡ್ತಾಳೆ ಈಗ. ಹೌದೌದು.
ಹ ಹ
ಅಂದ್ರೆ ಕೈ ಕಾಲು ಉದ್ದುದ್ದ ಇತ್ತಲ್ಲ, ಒಳ್ಳೆ ದೇವಿ ಆಗ್ತದೆ. ಆ ಕೈಯೆಲ್ಲ ಕಟ್ಟಿ ಚಂದ ಕಾಣ್ತದೆ.
ಹ
ಕೆಲವ್ರ ಕೈ ನೋಡ್ಬೇಕು, ಕೈ ಕಟ್ಟಿದ ಮೇಲೆ ಕುತ್ತಿಗೆ ಹೋಗ್ದಾದ್ರೆ ಕಣ್ಣಗೆ
ಹಾಳಾಗು.
ಮಗನೇ ಬ್ರಹ್ಮ, ಮಗನೇ ವಿಷ್ಣು ಅಂತ ಸ್ವರ ಬರುವುದೇ ಇಲ್ಲ ಹೊರಗೆ. ಹಾಗೆ ಇವಳು ಹಾಗಲ್ಲ. ನನ್ನದ್ದು ದೇವೇಂದ್ರ.
ದೇವೇಂದ್ರ.
ಹೌದು.
ಓ, ಬೆಳಗಾಗೋ ತನಕ ಆರತಿ ಬಟ್ಲು ಹಿಡ್ಕೊಂಡ್ ತಿರ್ಗಾಡೋದು ನೀನು.
ಏನ್ ಮಾಡು, ಈ ದೇವಿ ಕರ್ಕೊಂಡು ಹೋಗ್ತಿದ್ನಲ್ಲ ಈಗ ಆರತಿ ಹಿಡ್ಕೊಂಡು.
ಹ
ಹಾ ಹಾ,
ಹಾಗೆ ಹಾಗಾಗಿ ನೀವು ಬೇಸರ ಮಾಡಬೇಡಿ, ನಾವು ನಿಮ್ಮೂರಿಗೆ ಬಂದಿದ್ದೇವೆ.
ಈಗ ನಾಳೆ ದೇವ ಮಹಾತ್ಮೆ.
ದೇವಿ ಮಾತು, ದೇವಿ ಮಾತು.
ಹೌದೌದು, ಒಂದು ಸಮಸ್ಯೆ ಆಯ್ತು ಮಾಸ್ಟ್ರೆ. ಇದು ಕ್ವಾಣ ಮಾಡುವ ಒಬ್ಬ ಕೈ ಕೊಟ್ಟನಲ್ಲ
ಎಂತ ಈಗ ನಾಟಕ ಇಲ್ವೋ ನಿಮ್ ನಾಳೆ?
ಒಂದು ಅಲ್ಲ, ನಾಟಕ ಮಾಡ್ಲೇಬೇಕು, ಹೊಟ್ಟೆ ಪಾಡಲ್ವಾ?
ಹ ಕೊಂಡ ಮಾಡ್ಲಿಕ್ಕ ಬಾಬಾ, ನೀವೊಂದು ಕೊಂಡ ಮಾಡ.
ಒಂದ್ ಜನ ಇದ್ರು ಕೊಡಿ. ಹೌದೌದು.
ಯಾರಿಗೆ ಹೇಳುವುದ ನೀನು?
ಯಾರ ಯಾರು ಇವ್ರು ಕೋಣ ಮಾಡುದಾ?
ಪಾಂಡು ಮಾಡುವುದ ನಾನು?
ಹಾ,
ಇವ್ರು ಮನಸ್ಸು ಮಾಡ್ರೆ ಕೋಣ ಅಪ್ಪ ಮಾಡಬಹುದು.
ಕೊಂಡಪ್ಪ.
ವಿದ್ಯುನ್ಮಾಲಿ ಹಾಗೆ.
ಹಾ
ಯೋಚನೆ ಮಾಡಬೇಡಿ, ಜನ ಬೇಕು ಹೌದಲ್ಲ?
ಹಾ, ಜನ ಬೇಕು, ಜನ ಬೇಕು.
ನಮ್ಮಲ್ಲಿ ಯಾವುದಕ್ಕೂ ಪ್ರಯೋಜನಕ್ಕೆ ಬಾರದೇ ಇದ್ದವ ಒಬ್ಬ ಇದ್ದ,
ಇದ್ದ
ಹೌದೌದು.
ಅವನನ್ನು ಕರ್ಕೊಂಡು ಹೋಗಿ ಮಾಡಿಸಿದ್ರೆ ಹಾ, ಇವನೇ
ಇಲ್ಲ, ಯಾರವರು? ಅಲ್ಲ, ಅವ್ರು ಬಂದ್ರೆ ಕ್ವಾಣಿ ಕೋಡ್ ಕಟ್ಟುದೇ ಬೇಡ, ಅವ್ರು ಮೀಸೆ ಕ್ವಾಣ ಕೋಡ್ ಇದ್ದಾಗಿತ್ತು.
ವಿನೋದಕ್ಕಾಗಿ ಹೇಳಿದ್ದು.
ಹಾ,
ಅವನಿಗೂ ಕಲೆ ಮೇಲೆ ಆಸಕ್ತಿ ಉಂಟು.
ಬೇಕು ಸ್ವಾಮಿ, ಹೇಳಿ.
ನಿಮಗೂ ವಿಷಯ ಗೊತ್ತಿಲ್ಲ, ನಾನು ಬರೆಯೋನೆ.
ಓ, ನೀವು ಕುರ್ತರು.
ಕುರ್ತರು ಅಲ್ಲ, ಕಲ್ತ್ರು.
ಹಾ, ಕುರ್ತರು.
ಹೌದೌದು, ಎಲ್ಲ ಬರ್ದು ಬರ್ದು ಈಗ ಹಠದಲ್ಲಿಟ್ಟಿದ್ದೇನೆ ನಾಟಕ.
ಹಾ, ಏನ ಯಾಕೆ
ಅದು ಯಾರದು ಪ್ರಯೋಗ ಮಾಡಲಿಲ್ಲ, ಎಂಥದ್ದು ಗೊತ್ತಿಲ್ಲ.
ಅಷ್ಟು ಒಳ್ಳೇದುಂಟಾಗಿದ್ರೆ? ಹಾ,
ನನ್ನದೊಂದು ಕತೆ ತಗೊಳ್ಳಿ,
ನಿಮ್ ಕತೆ ಹೆಸರೆಂತದ್ದು?
ಒಳ್ಳೆ ಕತೆ ಅದು. ಕತೆ ಹೆಸರ ಎಲ್ಲಿ ಕಂಡ್ರು ಹಿಂಗೆ, ಹಿಂಗಂದ್ರು ಹೆಂಗೆ,
ಹಾ, ಎಲ್ಲಿ ಕಂಡ್ರು ಹಿಂಗೆ, ಹಿಂಗಂದ್ರೆ ಹೆಂಗೆ,
ಹಿಂಗ ಹೆಂಗೆಂಗೋ.
ಹೆಂಗೆಂಗೋ ಹಂಗೆ ಆಗೋದು ಕೊನೆಗೆ.
ಹಾ, ಒಳ್ಳೆ ಕತೆ ತಗೊಳ್ಳಿ.
ನಾವು ನೋಡಿ ಅದೆಲ್ಲ ಆಡುದಿಲ್ಲ, ನಮ್ದು ಇಂಟ್ರೆಸ್ಟ್ ಕತೆ ಅದೇ ಆಡುದು ನಾವು.
ಹಾ,
ನೀವು ಕ್ವಾಣ ಮಾಡ್ತೀರಾ ಬನ್ನಿ.
ಏ
ಹಾ,
ಬೇಡ ಬಾವ.
ಕಲಾವಿದರು ನೀವು.
ಹಾಗಾಗಿ ನಿಮ್ಮೂರಲ್ಲಿ ಒಂದು ಅವಕಾಶ ಕೊಟ್ರೆ ನಾವು ಇಲ್ಲೊಂದು ಮಾಡಿ ಹೋಗ್ಬೇಕು ಅಂತಿದ್ದೇವೆ.
ಹಾ,
ಏನು ಯಾರಿಗೆ ಮಂಗ ಮಾಡುದ?
ನೋಡಿ ಬಾವ.
ಏನು ಅರ್ಥ ಆಗುದಿಲ್ಲ ಅಂತ ಮಾಡ್ಕೊಂಡ್ಯಾ? ನಿಮ್ಮಂಥವರನ್ನು ಎಷ್ಟು ಜನರನ್ನು ನೋಡ್ಲಿಲ್ಲ ನಾನು.
ಹೌದ.
ಏ, ಇಂಥವರು ಹೀಗೆ ಎನ್ನುವುದನ್ನು ಕೇವಲ ವಾಸನೆಯ ಮೂಲಕವಾಗಿ ಕಂಡುಹಿಡಿತೇನೆ, ಗೊತ್ತುಂಟಾ?
ಹೌದಾ?
ಹಾ,
ನಿಮಗೆ ವಿಷಯ ಗೊತ್ತಿಲ್ಲ, ಮೊದ್ಲಿಂದನೂ ಹಾಗೆ ನನ್ನ ಭಾವ.
ಹಾ
ಹೇಳ.
ಇಷ್ಟು ಸಣ್ಣ ವಾಸನೆ ಬರ್ಲಿಕ್ಕಿಲ್ಲ, ಅಲ್ಲಿಂದೇ ಪ್ರಾರಂಭ ಅವ್ರದ್ದು ಮೂಸ್ಲಿಕ್ಕೆ.
ಹಾ ಹಾ, ಹಾ ಹಾ.
ಒಳ್ಳೆ ಮೂಸ್ತ್ರು.
ಅಲ್ಲ, ವಾಸನೆ ಬಲವನ್ನು ಹಿಡಿಯುವ ಶಕ್ತಿ ಇವರಿಗಿರ್ಬಹುದು, ಆದ್ರೆ ಮೂಸುದ್ ನೀವೇ ಚಂದ.
ಸಾಯನಿಲ್ಲ.
ಏ, ಅದಲ್ವಾ?
ಹಾ.
ನೋಡು, ನೆಟ್ಟ ನೋಟದಿಂದ ಇವರು ಇಂಥವರು ಎನ್ನುವ ಹಾಗೆ ಗುರುತಿಸಬಲ್ಲೆ.
ಓ. ಹಾ. ಹಾ.
ಒಳ್ಳೆ ಮಾತಿಂದ ಹೇಳ್ತೀರಾ, ಶಿಕ್ಷೆ ಕೊಡ್ಲಾ?
ಆ, ಏ,
ಯಾಕೆ ಸಿಟ್ಟು ಮಾಡ್ತೀರಾ?
ಏನಾಯ್ತು?
ಕೆರಳಿ ನುಡಿ.